ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಇವತ್ತು ನಾನು 5:30ಗೆ ಸ್ನಾನ ಮಾಡ್ಕೊಂಡಿದ್ದೀನಿ. ಏಕೆಂದರೆ ಒಂದು ಮದುವೆಗೆ ಹೋಗಬೇಕು ನಂಜನಗೂಡಿಗೆ, ಹಾಗಾಗಿ ಬೇಗ ಸ್ನಾನ ಮಾಡ್ಕೊಂಡಿದ್ದೀನಿ. ಇವತ್ತಿನ ಡೈಲಿ Vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅದೆಷ್ಟರ ಮಟ್ಟಿಗೆ ಮಾಡ್ತೀನೋ ಗೊತ್ತಿಲ್ಲ. ಮನೇಲೇ ಇದ್ದಾಗ ಮಾಡ್ಬೋದು, ಆದರೆ ಬಸ್ಸಲ್ಲಿ ಹತ್ತಿ ಇಳಿದು ಮಾಡುವಾಗ Vlog ಮಾಡೋದು ಕಷ್ಟ ಆಗುತ್ತೇನೋ, ನೋಡ್ತೀನಿ. ನಾನು ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ, ಇನ್ನೂ ತುಂಬ ಕತ್ತಲೆ ಇದೆ, ಇನ್ನೂ ಬೆಳಕರ್ದಿಲ್ಲ. ಮತ್ತು ಎಲ್ಲ ಹಿಮ ಸುರಿತಾ ಇದೆ, ಚಳಿ, ತುಂಬ ಚಳಿ ಇದೆ. ನೋಡಿ, ಇನ್ನೂ ಸ್ಟ್ರೀಟ್ ಲೈಟು ಆಫ್ ಇನ್ನೂ ಲೇಟ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ತಿಂಡಿ ಮತ್ತು ಊಟ ರೆಡಿ ಮಾಡಿಟ್ಬಿಟ್ಟು ಹೋಗಬೇಕು. ಹಾಗಾಗಿ ಬೇಗ ಬೇಗ ಕೆಲಸ ಮಾಡಬೇಕು. ತೊಗರಿ ಕಾಳನ್ನು ನಿನ್ನೆ ಮಣ್ಣಲ್ಲಿ ಕಲಸಿಟ್ಟಿದ್ದೆ, ಅದು ಇವತ್ತು ಚೆನ್ನಾಗಿ ನೆಂದಿದೆ. ಈಗ ಅದನ್ನು ಮೇಲೆ ಒಣಗಾಕಬೇಕು ತೊಗೊಂಡು ಹೋಗಿ. 6:30 ಆಯಿತು, ಸೂರ್ಯನು ಮೇಲೆ ಏಳ್ತಾ ಇದ್ದಾನೆ. ಇನ್ನೇನು ಸ್ವಲ್ಪ ಬೆಳಕಾಗಲಿ, ಆಮೇಲೆ ಒಣಗಾಕೋಣ ಅಂತ ಕಾಯ್ಕೊಂಡಿದ್ದೆ. ಈಗ ನೋಡಿ, ತೊಗರಿ ಕಾಳನ್ನ ಒಣಗಾಕಿದ್ದೀನಿ. ಇನ್ನು ಅದು 2 ದಿನ ಒಣಗಬೇಕು. ಹಾಗಾಗಿ ಆ ತಾರಸಿ ಮೇಲೆ ಹಾಕಿದ್ದೀನಿ ಇದನ್ನು ಒಣಗೋಕೆ. ಅಂತೂ ಈಗ 8:45, ಈಗ ಹೊರಟಿದ್ದೀನಿ. ಈಗಾಯಿತು ನನ್ನ ಕೆಲಸ ಎಲ್ಲ ಮುಗೀತು. ಯಜಮಾನ್ರಿಗೆ ಅಡುಗೆ ತಿಂಡಿ ಎಲ್ಲ ಮುಗಿಸಿ ಈಗ ನಾನು ಹೊರಟಿದ್ದೀನಿ. ಈಗ ನಾನು ಇಲ್ಲಿಂದ ಹೋಗಿ ಮೈಸೂರು ಬಸ್ ಹಿಡಿದು, ಅಲ್ಲಿಂದ ನಾನು ನಂಜನಗೂಡು ಬಸ್ ಹಿಡಿದು ಅಲ್ಲಿಂದ ಹೋಗಬೇಕು ಛತ್ರಕ್ಕೆ. ಓಕೆ, ಅಲ್ಲಿ ಹೋಗ್ತಾ ನಾನು ಮಾತಾಡ್ತೀನಿ ನಿಮ್ಮನ್ನು. ಇನ್ನು ಬಸ್ಸಿಗೆ ಲೇಟ್ ಆಗುತ್ತೆ. ಮತ್ತು ಅಲ್ಲಿ ಮದುವೆ ಮನೆಯಲ್ಲಿ ನಾನು ಮಾತಾಡಿಸ್ತೀನಿ ನಿಮ್ಮನ್ನು. ಓಕೆ, ಬಾಯ್. ಏನೋ ಸದ್ಯ ಇವತ್ತು ಬಂದ ತಕ್ಷಣ ಖಾಲಿ ಬಸ್ ಸಿಕ್ತು. ಯಾವಾಗಲೂ ಬಸ್ ರಶ್ ಇರ್ತಾಯಿತ್ತು, ಸೀಟೇ ಸಿಗ್ತಾ ಇರಲಿಲ್ಲ. ಇವತ್ತು ಆರಾಮಾಗಿ ಸೀಟ್ ಸಿಕ್ತು, ಕೂತ್ಕೊಂಡೆ. ಇಲ್ಲ ಅಂದಿದ್ದರೆ ವೀಡಿಯೋನೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ನಮ್ಮೂರಿಂದ ಮೈಸೂರಿಗೆ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ನಾನು ಮೈಸೂರು ಬಸ್ ಸ್ಟ್ಯಾಂಡ್ ತಲುಪೋವರೆಗೆ ನಮ್ಮ ಅಕ್ಕನೂ ಆಲ್ನಹಳ್ಳಿಯಿಂದ ಮೈಸೂರು ಬಸ್ ಸ್ಟ್ಯಾಂಡಿಗೆ ಬಂದಿದ್ದರು. ಹಾಗಾಗಿ ಇಬ್ಬರೂ ಒಟ್ಟಿಗೆ ನಂಜನಗೂಡು ಬಸ್ನಲ್ಲಿ ಹೋಗ್ತಾ ಇದ್ದೀವಿ. ಅಂತೂ ನಂಜನಗೂಡು ತಲುಪಿದ್ವಿ. ಹುಲ್ಲಳ್ಳಿ ಸರ್ಕಲ್ ಹತ್ರನೇ ಬಸ್ ಇಳ್ಕೊಂಡ್ವಿ. ಅಲ್ಲಿಂದ ಚೌಲ್ಟ್ರಿ ಸ್ವಲ್ಪನೇ ದೂರ, ನಡ್ಕೊಂಡೇ ಹೋಗ್ಬೋದು, ಅಷ್ಟು ದೂರ ಇದೆ. ಹಾಗಾಗಿ ನಾವು ನಡ್ಕೊಂಡೇ ಹೋದ್ವಿ. ಅಲ್ಲೆಲ್ಲ ರೋಡಲ್ಲಿ ತುಂಬ ಯಾವುದೋ ಒಂದು ಕಟ್ಟಡ ಕೆಡವುತ್ತಾ ಇದ್ದರು. JCBಲಿ ಆ ಬಿಲ್ಡಿಂಗ್ ಕೆಡವುತ್ತಾ ಇದ್ದರು. ಹಾಗಾಗಿ ತುಂಬ ಧೂಳಾಗ್ತಾಯಿತ್ತು. ಪಕ್ಕದಲ್ಲಿ ಬೇರೆ ಲಾರಿ. ನನಗೆ ಆ JCB ನೋಡಿದ್ರೆ ಭಯ. ಬೇಗ ಬೇಗ ಅಲ್ಲಿಂದ ಹೆಜ್ಜೆ ಹಾಕ್ಕೊಂಡು ಮುಂದಕ್ಕೆ ಬಂದುಬಿಟ್ವಿ. ಮುಂದೆ ಬಂದರೆ ಅಲ್ಲೇ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದೇ ಚೌಲ್ಟ್ರಿ. ಹೆಚ್ಚು ದೂರ ಏನು ನಾವು ನಡೀಲಿಲ್ಲ. ಹಾಗಾಗಿ ಹತ್ರನೇ ಬೇಗನೆ ನಮಗೆ ಚೌಲ್ಟ್ರಿ ಸಿಕ್ತು.
ಶ್ರಾವಣ ಕಲ್ಯಾಣ ಮಂಟಪ ಅಂತ ಚಿಕ್ಕದಾಗಿ ಚೊಕ್ಕವಾಗಿ ಕಲ್ಯಾಣ ಮಂಟಪ ತುಂಬ ಚೆನ್ನಾಗಿತ್ತು. ನಾವು ಕಲ್ಯಾಣ ಮಂಟಪದ ಒಳಗಡೆ ಹೋಗ್ತಾ ಇದ್ದ ಹಾಗೆ ಮೊದಲು ನಮಗೆ ಸ್ವಾಗತ ಕೋರಿದ್ದು ನಮ್ಮ ಗಣಪ. ಅಷ್ಟರಲ್ಲಿ ವರನ ತಾಯಿ ಅಂದರೆ ನನ್ನ ತಂಗಿ ಎದುರುಗಡೆನೇ ಸಿಕ್ಕಿದ್ರು. ಇದು ಅವ್ರ ಮನೇಲಿ ಮೊದಲನೇದಾಗಿ ನಡೀತಾ ಇರುವಂಥ ಶುಭ ಕಾರ್ಯ ಅಂತಲೇ ಹೇಳ್ಬೋದು. ನಾವು ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಧಾರೆ ಮುಗ್ದಿತ್ತು. ಹೋಮಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನಿನ್ನೆ ರಾತ್ರಿನೇ ರಿಸೆಪ್ಷನ್ ಆಗಿದ್ದರಿಂದ ಮತ್ತೆ ಈಗ ರಿಸೆಪ್ಷನ್ಗೆ ಬೇಗ ನಿಲ್ಲಿಸ್ಬೇಕು ಅನ್ನೋ ಅರ್ಜೆಂಟ್ ಇರಲಿಲ್ಲ. ಹಾಗಾಗಿ ಮೊದಲು ಹೋಮ ಮತ್ತು ಸಪ್ತಪದಿ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಮತ್ತೆ ರಿಸೆಪ್ಷನ್ಗೆ ನಿಲ್ಲಿಸಿದ್ರು. ಒಂದು ಮದುವೆ ಅಂದರೆ ಎಷ್ಟೊಂದು ಶಾಸ್ತ್ರ ಸಂಪ್ರದಾಯಗಳಿರ್ತವೆ. ಮದುಮಕ್ಕಳಿಗೆ ಅರ್ಶಿನ ತಿಕ್ಕೋ ಶಾಸ್ತ್ರ, ಕಂಕಣ ಕಟ್ಟೋ ಶಾಸ್ತ್ರ, ನಾಗೋಲೆ ಶಾಸ್ತ್ರ, ಹಾಗೆ ಏನೋ ಕಜ್ಜಾಯದಲ್ಲಿ ಒಂದು ಒಂದು ರೀತಿ ಇಳಿ ತೆಗೆದು ಮಾಡ್ತಾರೆ, ಆ ಆ ಥರ ಶಾಸ್ತ್ರಗಳು, 9 ಕಂಬಗಳ ಶಾಸ್ತ್ರ, 12 ಕಂಬಗಳ ಶಾಸ್ತ್ರ, ಮತ್ತು ಈ ಪಂಚಭೂತಗಳ ಸಾಕ್ಷಿಯಾಗಿ, ಅಂದರೆ ಪಂಚಭೂತಗಳಲ್ಲಿ ಒಂದಾದ ಅಗ್ನಿಸಾಕ್ಷಿಯಾಗಿ ಈ ಗಂಡು ಹೆಣ್ಣಿನ ಸಂಬಂಧವನ್ನು ಬೆಸೆಯೋದು. ಹಾಗೆ ಸಪ್ತಪದಿ ಶಾಸ್ತ್ರ, ಜೀವನದಲ್ಲಿ ಕಷ್ಟ ಸುಖ ಏನೇ ಇರಲಿ ಏನೇ ಬರಲಿ ಇಬ್ಬರು ಒಬ್ರಿಗೊಬ್ರು ಹೆಜ್ಜೆಗೆ ಜೊತೆಗೂಡಿಸ್ಕೊಂಡು ಅದನ್ನೆಲ್ಲ ಸರಿದೂಗಿಸ್ಕೊಂಡು ಹೋಗಬೇಕು ಅನ್ನೋ ಸಂದೇಶ ಕೊಡುವಂಥದ್ದು. ಪ್ರತಿಯೊಂದು ಶಾಸ್ತ್ರ ಮಾಡಿಸುವಾಗಲೂ ಶಾಸ್ತ್ರ ಮಾಡಿಸೋರಾಗಲಿ ಅಥವಾ ಪುರೋಹಿತರಾಗಲಿ ಅದರ ಅರ್ಥನ ಹೇಳ್ಕೊಳ್ತಾ ಅವ್ರಿಗೆ ಆ ಶಾಸ್ತ್ರಗಳು ಮಾಡಿಸಿದ್ರೆ ಅವ್ರುಗಳು ಆದಷ್ಟು ಅದನ್ನು ತಿಳ್ಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೊನೆಯದಾಗಿ ಅರುಂಧತಿ ನಕ್ಷತ್ರನ ತೋರಿಸುವಂಥದ್ದು. ಆಕಾಶದಲ್ಲಿ ಯಾವಾಗಲೂ ಫಳಫಳ ಹೊಳಿತಾ ಇರುವಂಥ ರೋಹಿಣಿ ನಕ್ಷತ್ರವನ್ನು ತೋರಿಸಿ ಆ ನಕ್ಷತ್ರದಂತೆ ನಿಮ್ಮ ಬಾಳು ಯಾವಾಗಲೂ ಚಿರಸ್ಥಾಯಿಯಾಗಿ ಬೆಳಗಲಿ ಅಂತನ್ನೋ ಒಂದು ಆಶೀರ್ವಾದದೊಂದಿಗೆ ಈ ಶಾಸ್ತ್ರಗಳನ್ನು ಮುಗಿಸ್ತಾರೆ. ಅಷ್ಟೊತ್ತಿಗಾಗಲೇ ಟೈಮ್ ಆಗಿದ್ದರಿಂದ ನಾವು ಎಲ್ಲರೂ ಎದ್ದು ಊಟಕ್ಕೆ ಹೊರಟ್ವಿ. ಒಳ್ಳೆ ಊಟ ಮಾಡಿಕೊಂಡು ಮದುಮಕ್ಕಳಿಗೆ ಹರಸಿ ಉಡುಗೊರೆ ಕೊಟ್ಟು ನಾವು ಮೈಸೂರಿಗೆ ಬಂದು ಅಲ್ಲಿಂದ ನಾವು ನಮ್ಮೂರಿಗೆ ಬಂದು ತಲುಪೋವರೆಗೆ ಸಾಯಂಕಾಲ 4 ಗಂಟೆ ಆಯಿತು. 3 ತಿಂಗಳ ಹಿಂದೆ ನಿಶ್ಚಿತಾರ್ಥ ಆಗಿದ್ದ ಈ ಜೋಡಿ ಇಂದು ಮದುವೆಯಾಗಿ ಸತಿಪತಿಗಳಾದರು. ಇನ್ನು ರಾತ್ರಿ ಊಟಕ್ಕೆ ಇವತ್ತು ಚಪಾತಿ ಮಾಡಿಕೊಳ್ಳಿಲ್ಲ, ಹೋಗಿ ಬಂದಿದ್ದ ಆಯಾಸ, ಹಾಗಾಗಿ ಬರೀ ವಾಂಗಿಬಾತ್ ಮಾಡಿ ಸ್ವಲ್ಪ ಬಜ್ಜಿ ಮಾಡಿದ್ದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.